ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ನಮಸ್ಕಾರ, ನಾನು ಜಾನ್ವಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಷ್ಣು ಸ್ವರೂಪಿಯಾದ ಶ್ರೀರಾಮನ ಜನ್ಮದಿನವನ್ನು ನಾವು ಶ್ರೀರಾಮನವಮಿ ಎಂದು ಕರೆಯುತ್ತೇವೆ. ಶ್ರೀರಾಮ ಎಂದರೆ ಮಾನವತಾವಾದಿ, ಆದರ್ಶ ಚಕ್ರವರ್ತಿ, ಮಾನವ ಸ್ವರೂಪಿಯಾದ ವಿಷ್ಣು ಹಾಗೂ ತಾಳ್ಮೆಯ ಪ್ರತಿರೂಪ. ಚಕ್ರವರ್ತಿಯಾದ ಶ್ರೀರಾಮನನ್ನು ನಾವು ಜಾನಕಿ ರಾಮ, ರಘುರಾಮ, ರಘುನಂದನ, ತಾರಕರಾಮ, ಸೀತಾರಾಮ, ರಾಘವ ಇನ್ನು ಮುಂತಾದ ಹೆಸರುಗಳಿಂದ ಕರೆಯುತ್ತೇವೆ. ನಮ್ಮ ಭಾರತೀಯ ಸನಾತನ ಧರ್ಮಗಳ ಪ್ರಕಾರ ಶ್ರೀರಾಮ ಎಂದರೆ ಶಾಂತತೆ, ವಿಶ್ರಾಂತಿ, ಸಂತೋಷ, ತೇಜಸ್ವಿ ಹಾಗೂ ಕಾಂತಿಯಿಂದ ಕೂಡಿರುವವನೇ ಶ್ರೀರಾಮ. ನಮ್ಮ ಪುರಾಣಗಳ ಪ್ರಕಾರ ಶ್ರೀರಾಮನು ಚೈತ್ರ ಮಾಸದ ಶುದ್ಧ ನವಮಿಯಂದು ಸರಯೂ ನದಿಯ ತಟದಲ್ಲಿ ಅಯೋಧ್ಯೆಯ ನಗರದಲ್ಲಿ ದಶರಥ ಹಾಗೂ ಕೌಸಲ್ಯರ ಪುತ್ರನಾಗಿ ಜನನವನ್ನು ಹೊಂದಿದನು. ರಾಮಾಯಣ ಎಂಬುದು ಮಹರ್ಷಿ ವಾಲ್ಮೀಕಿಗಳು ಬರೆದ ಸಂಸ್ಕೃತ ಮಹಾಕಾವ್ಯ. ಇದು ಭಗವಾನ್ ರಾಮರ ಜೀವನವನ್ನು ವಿವರಿಸುತ್ತದೆ. ಎಷ್ಟೇ ಕಷ್ಟ ಬಂದರೂ ಧರ್ಮದಲ್ಲಿ ನಂಬಿಕೆ ಇಟ್ಟು ಯುದ್ಧದಲ್ಲಿ ಗೆದ್ದು ಶತ್ರುಗಳ ಮೇಲೂ ಕರುಣೆಯನ್ನು ತೋರಿಸುವ ಕರುಣಾಮಯಿ ಈ ಶ್ರೀರಾಮ. ದುಷ್ಟರ ಸಂಹಾರ ಮಾಡಿ ಸಜ್ಜನರ ರಕ್ಷಣೆಗಾಗಿ ಸಾಕ್ಷಾತ್ ವಿಷ್ಣುವೇ ಏಳನೇ ಅವತಾರವಾಗಿ ಖ್ಯಾತಿ ಪಡೆದು ದೇವನಾದ. ಈತ ಅಪಾಯದಲ್ಲಿರುವವರನ್ನು ರಕ್ಷಿಸುವ ಆಪದ್ ಬಾಂಧವ. ಇಂದಿನ ವೈಜ್ಞಾನಿಕ ಯುಗದಲ್ಲೂ ಶ್ರೀರಾಮನ ಆದರ್ಶ ಗುಣಗಳು ಮಕ್ಕಳಿಗೆ ನೀತಿ ಪಾಠದಂತೆ ಶ್ರೀರಾಮನ ಪಿತೃವಾಕ್ಯ ಪರಿಪಾಲನೆ, ಸ್ತ್ರೀಯರಿಗೆ ನೀಡಿರುವ ಗೌರವ, ಶಬರಿಯು ತೋರುವ ಮಾತೃವಾತ್ಸಲ್ಯ, ಕರ್ತವ್ಯ, ಕಾರ್ಯನಿಷ್ಠೆ ಮುಂತಾದ ಆದರ್ಶ ಗುಣಗಳು ಸಂಬಂಧಗಳ ಅರಿವೇ ಇಲ್ಲದ ಮಕ್ಕಳಿಗೆ ಅವಶ್ಯಕ. ನಮ್ಮ ದೇಶದ ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ನಿಟ್ಟಿನಲ್ಲಿ ನಾವು ರಾಮಾಯಣವನ್ನು ಎಲ್ಲರಿಗೂ ತಿಳಿಯಪಡಿಸಬೇಕಾದುದು ನಮ್ಮೆಲ್ಲರ ಕರ್ತವ್ಯ. ಮಕ್ಕಳೆಲ್ಲರೂ ರಾಮನಂತೆ ವ್ಯಕ್ತಿತ್ವವನ್ನು ರೂಢಿಸಿಕೊಂಡರೆ ನಮ್ಮ ದೇಶವು ಸದೃಢವಾಗಿ ಸಂಪದ್ಭರಿತ ರಾಷ್ಟ್ರವಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ರೂಢಿಸಿಕೊಳ್ಳುವ ನಿಟ್ಟಿನಲ್ಲಿ ಇಂದು ನಾವು ಶ್ರೀರಾಮನವಮಿ ಹಬ್ಬವನ್ನು ವಿಜೃಂಭಣೆಯಿಂದ ಹಾಗೂ ಅಷ್ಟೇ ಅರ್ಥಗರ್ಭಿತವಾಗಿ ಆಚರಿಸೋಣ. ಧನ್ಯವಾದ. ಜೈ ಶ್ರೀರಾಮ್.
ನೆಮ್ಮದಿಯು ಎಲ್ಲಿಹುದು ರಾಮ.